ವೀಕ್ಷಕರೇ ನಮಸ್ಕಾರ.
ಹ್ಞೂ ಹ್ಞೂ
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರದ ಕಾವ್ಯಭಾನು ವೇದಿಕೆಗೆ ಸ್ವಾಗತ.
ಹ್ಞೂ
ಇಂದಿನ ಕಾವ್ಯಭಾನು ವೇದಿಕೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸಾಹಿತಿ ಶರಣ ಶರಣಪ್ಪ ವೀರಪ್ಪ ಬೆಳ್ಳಿಹಾಳ್ ಎಂಬುವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಈ ದಿನದ ವೇದಿಕೆಯಲ್ಲಿ ಇದ್ದಾರೆ. ಅವರು ಬಿ ಎಸ್ ಎನ್ ಇಲಾಖೆಯ ನಿವೃತ್ತ ಅಭಿಯಂತರರು. ತಮ್ಮ ವಿಶ್ರಾಂತ ಬದುಕಿನಲ್ಲೂ ಸಾಹಿತ್ಯ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರ ಸಾಹಿತ್ಯ ರಚನೆ ಹೇಗೆ ಆರಂಭವಾಯಿತು, ಅವರು ಯಾವ ಥರದ ಸಾಹಿತ್ಯವನ್ನು ರಚನೆ ಮಾಡ್ತಾರೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ಅವರೊಂದಿಗಿಷ್ಟು ಮಾತನಾಡೋಣ. ಜೊತೆಗೆ ಅದರ ಬಳಿಕ ಅವರ ಕವಿತೆ ವಾಚನವನ್ನು ನಾವೆಲ್ಲರೂ ಆಲಿಸೋಣ. ಸರ್ ನಮಸ್ಕಾರ.
ಹ್ಞೂ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರದ ಕಾವ್ಯ ಭಾನು ವೇದಿಕೆಗೆ ತಮಗೆ ಸ್ವಾಗತ.
ಹ್ಞೂ
ತಾವು ಹಲವಾರು ವರ್ಷಗಳಿಂದ ಕುಷ್ಟಗಿಯಲ್ಲಿ ನೆಲೆಸಿ ಬಿ ಎಸ್ ಎನ್ ಎಲ್ ಇಲಾಖೆಯಲ್ಲಿ ಮುಖ್ಯ ಅಭಿಯಂತರರಾಗಿ ಕಾರ್ಯನಿರ್ವಹಿಸುತ್ತಿದ್ದಿರಿ.
ಹ್ಞೂ ಹ್ಞೂ
ಈಗ ವಿಶ್ರಾಂತ ಬದುಕು ಸಾಗಿಸ್ತಿದ್ರಿ. ನಮ್ಮ ನನ್ನ ತಿಳುವಳಿಕೆ ಬಂದ ವಯಸ್ಸಿನಲ್ಲಿ ನೋಡ್ತಾ ಇದ್ನಿ. ಅವಾಗ ಪ್ರಥಮ ಪರಿಚಯ ಅಂದರೆ ದೂರ ಸಂಪರ್ಕ, ಲ್ಯಾಂಡ್ ಫೋನ್ ಅಂತಂದು, ಈಗ ಮೊಬೈಲ್ ಅಂತಂದು.
ಹಾಂ ಹೌದು ಹೌದು ಹೌದು.
ತಮಗೆ ಬಿಡುವು ಅನ್ನೋದೇ ಅಪರೂಪ.
ಹ್ಞೂ
ಎಲ್ಲಿಯೋ ಲೈನ್ ತೊಂದರೆ ಆಯ್ತಪ್ಪ, ಸಿಗ್ನಲ್ ತೊಂದರೆ ಆಯ್ತಪ್ಪ ಅಂತಂದ್ರು ತಕ್ಷಣ ನೀವು ಅಲ್ಲಿ ಸರ್ವಿಸ್ ಕೊಡ್ಬೇಕಾಯ್ತು.
ಹೌದು ಹಾಂ ಹೌದು ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ರೀ.
ನಿಮ್ಗೆ ಹಾಂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಕೊಳ್ಳೇಬೇಕು.
ಹ್ಞೂ ಹಾಂ ಹಾಂ
ಅಂಥ ಸಂದರ್ಭದಲ್ಲಿ ತಾವು ಓದು ಓದಿನಲ್ಲಿ ಹೆಂಗೆ ಸಮಯ ಮೀಸಲಿಡ್ತಿದ್ರಿ? ಅದೇ ನಮಗೆ ಆಶ್ಚರ್ಯ. ಯಾಕಂದರೆ ಒಂದು ಸಾಹಿತ್ಯ ರಚನೆ ಆಗ್ಬೇಕಂದ್ರೆ ಅದು ಕಷ್ಟ. ನಿರಂತರ ಅಧ್ಯಯನದಿಂದ ಒಂದು ಸಾಹಿತ್ಯ ಹುಟ್ಟಲು ಸಾಧ್ಯ.
ಹ್ಞೂ
ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ತಾವು ಸಾಹಿತ್ಯ ರಚನೆ ಹೇಗೆ ಆರಂಭವಾಯಿತು ಅನ್ನೋದ್ರ ಬಗ್ಗೆ.
ಏನಿಲ್ಲ, ನಾನು B S N L work ಮಾಡುವಾಗ ಸ್ವಲ್ಪ ಆಗ ಓದ್ತಿದ್ದೆ, ಬರಿತಿರ್ಲಿಲ್ಲ ರೀ ಅವಾಗ ನಾನು.
ಹಾಂ
ಓದ್ತಿದ್ದೆ, ಸ್ವಲ್ಪ ಸಿಕ್ಕಾಗ ಓದ್ತಿದ್ದೆವು. ಸ್ವಲ್ಪ ನಮ್ಮ ಹುಡ್ರಿಗೆ ಅವ್ರಿಗೆ ಟ್ಯೂಷನ್ ಹೇಳ್ತಿದ್ದೆ ನಾನು, ಕೋಚಿಂಗ್ ಅಂದ್ರೆ ರೊಕ್ಕ ತೊಗೊಂಡು ಅಲ್ರಿ, ಸುಮ್ಮನೆ ಹಂಗೆ ಫ್ರೀಯಾಗಿ ಹೇಳ್ತಿದ್ದೆ.
ಹಾಂ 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 ಹಾಂ
ಮುಂದೆ <clears throat> ನಾನು ರಿಟೈರ್ಮೆಂಟ್ ಆದ ಒಂದೇ ವರ್ಷದಲ್ಲಿ ನನ್ನ ಮಗ ತೀರ್ಕೊಂಡ.
ಹೌದು ರೀ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಇಪ್ಪತ್ತಾರು ವರ್ಷದವ, ಎಮ್ ಬಿ ಎ ಮಾಡಿದ್ದ, ಬೆಂಗಳೂರಲ್ಲಿ ನೌಕರಿ ಮಾಡ್ತಿದ್ದ, ತೀರ್ಕೊಂಡ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ತೀರ್ಕೊಂಡಾಗ ನನಗೆ ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಆಗಿಬಿಟ್ಟೆ.
ಹೌದಲ್ರಿ. ಹ್ಞೂ ಹ್ಞೂ ಹಾಂ ಹಾಂ
ಡಿಸ್ಟರ್ಬ್ ಆದಾಗ <clears throat> ಅವ್ನ ನೆನಪಿಗಾಗಿ ಒಂದು ಬರೆದೆ ನಾನು.
ಹೌದನ್ರಿ. ಸರಿ ಸರ್, ಅದು ಬರೋಣ.
ಫಸ್ಟ್. ಹ್ಞೂ ಹ್ಞೂ
ಅದು ಡಿಸ್ಟರ್ಬ್ ಆದ್ರೆ ಅಂತ ಹೇಳಿದ್ರಿ. ತಮ್ಮ ಬಾಲ್ಯದ ಜೀವನ ಹೇಗಿತ್ತು? ತಮ್ಮ ಮೂಲ ಊರು ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ. ನಮ್ಮ
ನಮ್ಮ ಮೂಲ ಊರು ಬಿಜಾಪುರ ಡಿಸ್ಟ್ರಿಕ್ಟ್, ಮುದ್ದೇಬಿಹಾಳ ತಾಲೂಕು, ಕೋಳೂರು.
ಕೋಳೂರು ಗ್ರಾಮದವರು.
ಅದಕ್ಕೆ ಹಾಂ ನಾವು ಮೂರು ಜನ ಅಣ್ಣ ತಮ್ಮಂದಿರು.
ಹ್ಮ್ ಹ್ಮ್.
ಒಬ್ಬ ತಂಗಿದ್ರು. ನಮ್ಮಪ್ಪ ಕಿರಾಣಿ, ಸಣ್ಣ ಕಿ ಕಿರಾಣಿ ವ್ಯಾಪಾರ ವ್ಯಾಪಾರ ಮಾಡೋರು ಅಲ್ಲೇ ಊರಲ್ಲಿ.
ಹೌದ್ರಿ. ಹ್ಮ್ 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 ಹ್ಮ್
ಸ್ವಲ್ಪ ಒಂದು ಹತ್ತು ಹನ್ನೆರಡು ಎಕರೆ ಹೊಲ ಇತ್ತು ನಮ್ಮ, ಅದು ಮಾಡಿಸ್ಕೊಂತ ಹೋಗ್ತಿದ್ರು ಅಷ್ಟೇ.
ಹ್ಮ್ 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 ಹ್ಮ್.
ನಮ್ಮ ತಂದೆಯವರು ಅವರು ಕಲ್ತಿದ್ದು ಅಗದಿ ಕಡಿಮೆ ಇದ್ರು ಕೂಡ ನಮ್ಮ ಮೂವರಿಗೆ ಕಾಲೇಜ್ ತನಕ ಓದಿಸಿದ್ರು ಅವಾಗ.
ಹೌದಲ್ರಿ.
ಹಾಂ, ನಮ್ಮ ಅಣ್ಣದು ಬಿ ಎ ಆಗಿನ ಕಾಲಕ್ಕೆ ರೀ, ಅಂದ್ರೆ nineteen fifty six fifty eight sixty ಒಳಗೆ ರೀ.
ಹ್ಮ್ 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 ಹ್ಮ್. seven. ಹ್ಮ್ ಹ್ಮ್ ಹ್ಮ್
ನಾನು ನೈನ್ಟೀನ್ ಸೆವೆಂಟಿ ಒಳಗೆ ನಾನು ಬಿ ಎಸ್ ಸಿ ಮುಗಿಸೀನಿ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣವ್ರು ಅದಕ್ಕಿಂತ ಮೊದಲು ಒಂದು ನಾಲ್ಕು ಐದು ವರ್ಷ ಅವ್ರು ಬಿ ಎ ಮುಗಿಸಿ ಬಿ ಎ ಬಿ ಎಡ್ ಮಾಡಿದ್ರು ಅವರು.
ಹ್ಮ್ ಹ್ಮ್.
ಮುಂದೆ ನಮ್ಮ ತಮ್ಮರೊಬ್ರು ಇದ್ದರು, ಅವ್ರು ಒಬ್ಬ ಮನೆ ಗಂಡ್ಮಗ ಇರ್ಬೇಕಂತೇಳಿ ಸಾಲಿ ಬಿಡಿಸ್ಬಿಟ್ರು.
ಹೌದಲ್ರಿ. ಹ್ಮ್ ಹ್ಮ್.
ಹ್ಞೂ ಹಾಂ, ಒಂದು ಹದಿನಾರು ಎಕರೆ ಹೊಲ ಇತ್ತಲ್ಲ ರೀ, ಅದು ಮಾಡೋ ಸಂಬಂಧ ಅಂತೇಳಿ ಬಿಡಿಸ್ಬಿಟ್ರು.
ಅಂದ್ರೆ ಅದು ಹೊಲ ಮನಿ ಅದು ಹೊಲದ ಕೆಲಸ ನೋಡೋದೊಂದು ಇತ್ತಲ್ಲ. ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಅಣ್ಣವರು ಹೈಸ್ಕೂಲ್ ಮಾಸ್ತರ್ ಅದ ರೀ.
ಹ್ಮ್
ನಾನು ಒಂದು ವರ್ಷ ಬಿ ಎಸ್ ಸಿ ಮುಗಿದ ಕೂಡಲೇ ಖಾಲಿ ಇದ್ದೆ ರೀ.
ಹ್ಮ್
ಕಾಲೇಜಾಗ ಅಲ್ಲಿ ಅಲ್ಲಿ ಎಂಟ್ರಿ ಕೊಡ್ತಿದ್ದೆ ನೌಕರಿ ಸಂಬಂಧ.
ಹ್ಮ್ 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 ಹ್ಮ್.
ಅವಾಗ ಹತ್ತಿ ಸುಗ್ಗಿ ಒಳಗೆ ಹತ್ತಿಗೆ ಸಾಮಾನು ಕೊಡ್ತಾರಲ್ಲ ರೀ, ತಿನ್ನೋ ಸಾಮಾನು, ಅದಕ್ಕೆ ಆ ಸಾಮಾನು ತರೋದು ಕೊಡೋದು ಇಂಥವೆಲ್ಲ ಮಾಡಿದೆ.
ಹೌದು ಹೌದು ರೀ. ಹ್ಮ್ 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 ಹ್ಮ್.
ಅದು ಕೂಡ ಆ ಸುಗ್ಗಿ ಮುಗಿದ ಕೂಡಲೇ ನಾನು ಏನು ಮಾಡೀನಿ ರೀ, ಮುದ್ದೆ ಒಳಗೆ ಟ್ಯೂಷನ್ ಕ್ಲಾಸ್ ಹಾಕಿಬಿಟ್ಟೆ.
ಹೌದ್ರಿ. ಹ್ಮ್ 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 ಹ್ಮ್
ಹ್ಞೂ, ಅವಾಗ ಐದು ರೂಪಾಯಿ ಟ್ಯೂಷನ್ಗೆ.
ಹ್ಮ್ ಹ್ಮ್ ಹ್ಮ್.
ಮ ಮಾ ಇಲ್ಲ ನಮ್ಮ ತಿಂಗ್ಳಿಗೆ ರೀ, ಹಾಂ ತಿಂಗ್ಳು ಮಾಸಿಕ ಐದು ರೂಪಾಯಿ.
ಮಾಸಿಕ. ಅದ. ಹ್ಮ್ ಹ್ಮ್
ಅಲ್ಲೊಂದು ಕೋಲಿ ಹಿಡಿದು ಒಂದು ಐದು ಹುಡುಗ್ರನ್ನೇ ಟ್ಯೂಷನ್ ಶುರು ಮಾಡಿದೆ.
ಹ್ಮ್ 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 ಹ್ಮ್.
ಒಂದು ತಿಂಗ್ಳದೊಳಗೆ ಮೂವತ್ತು ಹುಡುಗ್ರು ಜಮಾ ಆದವು ರೀ.
ಹೌದ್ರಿ. ಹ್ಮ್ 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 ಹ್ಮ್.
ಹಾಂ, ಅವಾಗಿನ ಕಾಲಕ್ಕೆ ಬಿ ಎಸ್ ಸಿ ಆದರೂ ಕಡಿಮೆ ಇತ್ತು ರೀ ನಮ್ಮ ಟೈಮ್ದಾಗ, ಭಾಳ ಕಡಿಮೆ ರೀ.
ಹೌದ್ರಿ. ಹ್ಮ್ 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 ಹ್ಮ್
B S C B A ಅಂತ ಇದ್ದೇ ಅಲ್ಲ ರೀ, ಎಲ್ಲೋ ಒಬ್ಬರು ಬಿ ಒಬ್ಬ ಅಂತ ಟ್ಯೂಷನ್ ಹೇಳ್ಕೇಸಿ ಆ ಮೂ ದೇಡ್ನೂರು ರೂಪಾಯಿ ಬಂದ್ರೆ ಅವನ ತೊಗೊಂಡು ಇಂಟ್ರಿಗೆ ಹೋಗ್ತಿದ್ದೆ ರೀ.
ಹ್ಮ್ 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 ಹ್ಮ್. ಎಲ್ಲೋ ಒಬ್ರು. ಹೌದಲ್ರಿ. ನಿಮ್ದು ಬಿ ಎಸ್ ಸಿ ಮುಗ್ದಿದ್ದ ವರ್ಷ ಯಾವ್ದು ಸರ್?
ಹಾಂ,
ಅದು ಎಷ್ಟನೇ ವರ್ಷ?
Nineteen seventy.
Nineteen seventy.
ಹ್ಞೂ ಹ್ಞೂ nineteen seventy B S C.
ಓ ರೀ. ಹ್ಮ್ ಹ್ಮ್
ನನ್ನ ಮ್ಯಾಥಮೆಟಿಕ್ಸು ಮೇಜರ್ ರೀ, ಫಿಸಿಕ್ಸು ಮೈನರು.
ಹ್ಮ್ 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 ಹ್ಮ್.
ಹ್ಞೂ, ಹಿಂಗಾಗಿ ಅವ ನಂದು ಹೇಳ್ಬೇಕಂದ್ರೆ
ಇದು ಈಗ ಇದಕ್ಕೆ ನೀವು ಜಾಯಿನ್ ಆಗಿದ್ದು ಸರ್, ಇದು ಭಾರತ್ ಸಂಚಾರ ನಿಗಮದೊಳಗೆ?
ನೈನ್ಟೀನ್ ಸೆವೆಂಟಿ ಒನ್ ರೀ, Seventy one June.
ಹ್ಮ್ ಹ್ಮ್. Seventy B S C ಅದು ಮುಗಿಸ್ರಿ, ಒಂದು ವರ್ಷ ನಂತರ ಇಲ್ಲಿ ನೌಕರಿ ಸಿಕ್ತ್ರಿ ಕೇಂದ್ರ ಸರ್ಕಾರ.
ಹ್ಞೂ ಹ್ಞೂ ಹ್ಞೂ. ಅದಕ್ಕಿಂತ ಮೊದಲು ಹಟ್ಟಿಗೌಡೊಳಗೆ ಸೆಲೆಕ್ಷನ್ ಆಗಿದ್ದೀನಿ ನಾನು ಈ ಟೈಮ್ದಾಗ.
ಹ್ಮ್ ಹ್ಮ್ ಹ್ಮ್
ಹೋದೆ, ಇನ್ನು ಅಲ್ಲಿ ಎಂಟ್ರಿ ತೊಗೊಂಡು ಅಸಿಸ್ಟೆಂಟ್ ಫೋರ್ ಒನ್ಸ್ ಅವರು ಆರ್ಡರ್ ಕೊಟ್ಟು ನಾಳೆ ಡ್ಯೂಟಿ ಬಾ ಅಂತ ಹೇಳಿದ್ರು ರೀ.
ಹ್ಮ್ ಹ್ಮ್ ಹ್ಮ್
ನನಗೆ ಇಷ್ಟು ಅಲ್ಲಿ ಟೈಮ್ ಪಾಲನೆ ಭಾಳ ಸ್ಟ್ರಿಕ್ಟ್ ಅಂತ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್.
ಬೊಂಗ ಹೊಡಿದ್ವಿ, ಬೊಂಗ ಹೊಡಿ ಹೋದೆ, ಗೇಟ್ ಬಂದ್ ಮಾಡಿಬಿಟ್ರು.
ಹ್ಮ್. ಓ ಹೋ ಹೋ ಹೋ. ಹ್ಮ್
ಯಾಕೆ ಬಂದ್ ಮಾಡಿ ಅಂತೇಳಿ, ಅವ್ರ ಟೈಮ್ ಇಷ್ಟೇ ಬರೀ ಡ್ಯೂಟಿ ಬೇಡ. ನಾನು ಮನೆಗೆ ಬರೋಕೆ ನನಗೆ ಪಿ ಎನ್ ಟಿಯಲ್ಲಿ ಟೆಲಿಫೋನ್ ಆಪರೇಟರ್ ಸೆಲೆಕ್ಷನ್ ಆಗಿದ್ದು ಸುದ್ದಿ ಬಂತು ರೀ.
ಹ್ಮ್ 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 ಹ್ಮ್
ನಮ್ಮ ಅಣ್ಣರು ಬಿಟ್ಟು ಬಂದ್ಬಿಡೋನು, ಕಂಪ್ನಿ ಆಗುತ್ತದ, ಸೆಂಟ್ರಲ್ ಗೌರ್ಮೆಂಟ್ ಐತಿ, ಫೋನಂತ ಮನುಷ್ಯನ ಕಳಿಸಿ ಅವತ್ತೇ ರೀ.
ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಆಗಿಂದಾಗ ಯಾರಿಗೆ ಹೇಳೋದು ಬಿಟ್ಟು ಬಂದೆ.
<chuckles> ಹ್ಮ್. ಅದೊಂದು ಮರೆಯಲಾರದ ಕ್ಷಣ ಸರ್.
ಹ್ಞೂ ಹ್ಞೂ
ಆ, ಸರ್ ಈಗ ಸುದೀರ್ಘ ನೀವು ಭಾರತ ಸಂಚಾರ ನಿಗಮದಾಗ ಸೇವೆ ಸಲ್ಲಿಸ್ಕೊಂತ ಬಂದ್ರಿ.
ಹ್ಞೂ ಹ್ಞೂ
ಹ್ಮ್. ನೀವು ಆಸಕ್ತಿ ಏನು ಓದಿನ ಆಸಕ್ತಿ ಅಂದ್ರಲ್ಲ, ಆ, ಯಾವ ಪುಸ್ತಕ ನಿಮಗೆ ಪ್ರೇರಣೆ ಆಯ್ತು?
ಹ್ಞೂ
ಯಾವ ಸಾಹಿತಿಗಳು ನಿಮಗೆ ಪ್ರೇರಣೆ ಆದ್ರು?
ಇಲ್ಲ, ನಾನು ಅವಾಗ ನಾನು ಕಥೆಗಳು ಭಾಳ ಓದ್ತಿದ್ದೆ.
ಹೆಚ್ಚಾನೆಚ್ಚು ಎಂಥ ಪುಸ್ತಕಗಳನ್ನ ತಾವು ಅಧ್ಯಯನ ಮಾಡ್ತಿದ್ರಿ? ಹ್ಮ್. ಕತೆಗಳು.
ಕಥೆಗಳು ಓದಿದ್ದೆ. ಮತ್ತು ಇನ್ನೊಂದು, ನಾವು ಕನ್ನಡ ಶಾಲ್ಯಾಗ ಓದಿದ್ದೀವಿ, ಹೈಸ್ಕೂಲ್ದಾಗ ಓದಿದ್ದೀವಲ್ಲ, ಆ ಪುಸ್ತಕಗಳು ಓದ್ತಿದ್ವಿ ನಾವು ಒಳ್ಳೊಳ್ಳೆ.
ಹ್ಮ್.
ಡಿ ಎಸ್ ಕರ್ಕಿ ಅವ್ರದ್ದು, ಹ್ಞೂ ಪಾವಟೆ ಅವ್ರದ್ದು, ಪಾವಟೆ ಅವ್ರದ್ದು ಮ್ಯಾಥಮೆಟಿಕ್ಸ್ ರೀ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದು ನನಗೆ ಎಲ್ಲ ವಿಷಯ ಇಂಟ್ರೆಸ್ಟ್, ಸುಳ್ಳು ಹೇಳೋದು.
ಹ್ಮ್.
ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ನಂದು ಯಾವುದೋ ಸ್ಟ್ಯಾಂಡರ್ಡ್ ತಗೋರಿ, ಇದು ಹೆಚ್ಚು ಇದು ಕಡಿಮೆ ಮಾರ್ಕ್ಸ್ ಹಿಡಿಯಲ್ಲ ರೀ, ಒಂದೇ ಲೆವೆಲ್ ರೀ.
ಹ್ಮ್. ಹೌದಲ್ರಿ? ಒಂದೇ ಲೆವೆಲ್ ಈಕ್ವಲ್.
ಹಾಂ ಹೌದು ರೀ.
ಹ್ಮ್, ಹ್ಮ್, ಹ್ಮ್.
ಈಗ ಇಂಗ್ಲೀಷ್ದಾಗ ಕಡಿಮೆ, ಮ್ಯಾಥಮೆಟಿಕ್ಸ್ದಾಗ ಹೆಚ್ಚು ರೀ.
ಹ್ಮ್, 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 ಹ್ಮ್. ಎಲ್ಲ ವಿಷಯದೊಳಗ ತಾವು ಪರಿಣಿತಿ ಹೊಂದಿದ್ರಿ.
ಇಂಗ್ಲೀಷು ಅಷ್ಟೇ ಬಂದು, ಹೌದು, ಇಂಗ್ಲೀಷು ಅಷ್ಟೇ ಓದ್ತೀವಿ ರೀ, ಕನ್ನಡನೂ ಅಷ್ಟೇ. ನಾವು ಎಸ್ ಎಲ್ ಸಿಗೆ ಕನ್ನಡಕ್ಕೆ ಸೆವೆಂಟಿ ಬಿದ್ದು ಇಂಗ್ಲೀಷ್ ಸೆವೆಂಟಿ ತ್ರೀ ಬಿದ್ದಾವೆ.
ಅಬ್ಬಬ್ಬ! <chuckles> ಹ್ಮ್, ಹ್ಮ್.
ಅಲ್ಲ, ಇದ್ದದ್ದು ಹೇಳ್ತೇನೆ. ನನಗೆ ಯಾವ ವಿಷಯಗಳು ಇದು ನನಗೆ ತಿಳಿಯೋದಿಲ್ಲ ಅಂತಿಲ್ಲ ರೀ.
ಹ್ಮ್, ಹ್ಮ್.
ಮತ್ತು ಭಾಳ
ಒಟ್ಟಾರೆ ಒಟ್ಟಾರೆ ನಿಮ್ಗ ಈ ಶಿಕ್ಷಣ ಅದ್ನ ನಿಮ್ಗ ಅದ್ ನಿಮ್ ತಲೆಗೆ ಹತ್ಬೇಕಂತಂದ್ರ ನೀವು ಸಹೋದರರಿಗೆ ಅತಿ ಹೆಚ್ಚು ಅಂದ್ರೆ ನಿಮ್ ತಂದೆಯವರೇ ಪ್ರೇರಣೆ ಅಂತ ಓದ್ಸಾಕ.
ಹಾಂ ಹೌದು ಹ್ಞೂ ಹೌದು ಹೌದು, ನಮ್ಮ ತಾಯಿಯವರು ಎಮ್ ಎ ಹಿಡಿದ್ರೆ.
ಹ್ಮ್. ಹ್ಮ್.
ಬಟ್ ನಮ್ಮ ತಂದೆಗಿಂತ ನಮ್ಮ ತಾಯಿಯವ್ರ ಖುಷಿ ಐತೆ ರೀ.
ಹೌದ್ರಿ? ಹ್ಮ್, ಹ್ಮ್, ಹ್ಮ್.
ಹ್ಞೂ ಟ್ಯೂಷನ್ ಹೋಗ್ಬೇಕು ಅಂದ್ರೆ ರೊಕ್ಕ ಕೇಳಿದ್ರೆ ನಮ್ಮ ತಂದೆ ಹಸ್ತಿದ್ದ ಶಾಣೆ ಇದ್ರಿ, ಬಟ್ ರೊಕ್ಕ ಪಕ್ಕ ಕೇಳಿ ಸಿಟ್ಟು ಬರ್ತದೆ.
ಹ್ಮ್. ಹ್ಮ್. <chuckles> ಹ್ಮ್, ಹ್ಮ್.
ನಮ್ಮ ತಾಯಿನೇ ಕೈನ ಮಾಡಿ ಆ ರೊಕ್ಕ ತಗೋದು ಈ ರೊಕ್ಕ ತಗೋದು ನಮ್ಗೆ ಕೊಡ್ತಿದ್ರು.
ಹೌದು. ಹೌದಲ್ರಿ? ಹ್ಮ್, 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 ಹ್ಮ್.
ಹಾಂ ಹಾಂ ಹ್ಞೂ
ಹ್ಮ್. ಸರಿ ಸರ್, ಇವಾಗ ತಾವು ಮಗ ಅಗಲಿದ ನಂತರ ಆ, ಮಾನಸಿಕವಾಗಿ ತಾವು ಭಾಳ ಬಾಧೆಗೆ ಒಳಪಟ್ರಿ.
ಹ್ಞೂ ಹ್ಞೂ
ಅವಾಗ ಕವಿತೆ ರಚನೆ ಮಾಡಕ್ ಆರಂಭಿಸಿದೆ ಅಂತಂದು ಹೇಳಿದ್ರಿ.
ಇಲ್ಲ ರೀ, ಒಬ್ಬ ಒಬ್ಬನೇ ಮಗ ಅಲ್ರಿ, ಒಬ್ಬನೇ ಮಗ.
ಒಬ್ರೇ ಮಗ. ಹ್ಮ್, ಹ್ಮ್, ಹ್ಮ್.
ನಂದು ರಿಟೈರ್ಮೆಂಟ್ ಆಗಿ ಜಸ್ಟ್ ಒಂದು ಆರು ತಿಂಗಳಾಗಿತ್ತು ರೀ.
ಹ್ಮ್, ಹ್ಮ್.
ಮಾರ್ಚ್ದಾಗ ನಮ್ಮ ಮಗಳು ಒಬ್ಬ ಸಿಟ್ಕೊಂಡ್ಳು ರೀ.
ಹ್ಮ್.
ನಾ ರಿಟೈರ್ಮೆಂಟ್ ಆಗೋ ದಿನ ಹತ್ತು ದಿವಸ ಇತ್ತು ರೀ.
ಹ್ಮ್, ಹ್ಮ್.
ಮಗಳು ಸಿಟ್ಕೊಂಡ್ಳು ರೀ. ಗಂಡನ ಜಗಳ ಆಗೋದು ಆಕೆ ಆಗ್ತಿತ್ತು ಏನೋ ಆಗಿ ಸಿಟ್ಕೊಂಬಿಟ್ಳು ರೀ.
ಏನೋ ಒಂದು ಅವ್ರ ವೈಯಕ್ತಿಕ ಏನಾಯ್ತು. ಹ್ಮ್, ಹ್ಮ್.
ಅದನ್ನೆಲ್ಲ ಮುಗೀತು ಅಂದ್ರೆ ನಮ್ಮ ಮಗ ಮುಂದೆ ಆರು ದಿನದ ಮಗನ ಸುಸೈಡ್ ಮಾಡ್ಕೊಂಬಿಟ್ಟ.
ದೋಷ. ಹ್ಮ್, ಹ್ಮ್.
ಹಾಂ ಅದು ಏ ನಾವು ಆಸೆ ಬೇಜಾರು ಆಗ್ಬಿಡ್ತು ರೀ.
ನೀವು ಮನ್ಸಿಗೆ ಭಾಳ ಅವಾಗ ಘಾಸಿ ಆಯ್ತು. ಹ್ಮ್. ಹ್ಮ್, ಹೌದು. ಅಲ್ಲ, ಎಂ ಬಿ ಎ ವರೆಗೂ ಓದ್ಸಿದ್ರಿ, ಒಳ್ಳೆ ಹುದ್ದೆ ಒಳಗಿದ್ರು.
ಆ ಹಾಂ ಹ್ಞೂ ಹ್ಞೂ ಒಟ್ಟು ಏನು ವಿಷಯನೇ ಗೊತ್ತಾಗಲ್ಲ ನಮಗೆ.
ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಹ್ಞೂ ಏನು ವಿಷಯ ಗೊತ್ತಾಗಲ್ಲ. ಮತ್ತು ನಾನು ಅದನ್ನು ಕೆಣಕಕ್ಕೆ ಹೋಗಲ್ಲ.
ಹ್ಮ್.
ಕೆಣಕಿದ್ರು ಅವ್ನಿಗೆ ಯಾರು ಹೊಡೆದಾರಪ್ಪ ಅಂದ್ರೆ ಕೇಸ್ ಮಾಡ್ಬೋದು. ಏನು ನಾವು ಪೀಡಿಸ್ಯಾರ ಅಂದ್ರೆ ಯಾವ ವಿಷಯನೂ ಗೊತ್ತಿಲ್ಲ, ಯಾರು ಬೇಕಾ ಮಾಡ್ಬಿಡೋದು. ನಮ್ಮ ಮನೆಗೆ ಊರ ಬಿಡೋಣ.
ಏನೋ ಒಂದು ನಡೆದು ಹೋಗ್ಬಿಡ್ತು ಘಟನೆ.
ನಾ
ಹ್ಮ್. ಆಗಿಂದ ನೀವು ಅತಿ ಅಂದ್ರ ನೀವು ನೋವಿನಲ್ಲಿ ನೋವನ್ನ ವ್ಯಕ್ತಪಡಿಸ್ಕೊಂತ ಕವಿತೆಗಳು.
ಹೌದು ಹಾಂ ನೋವನ್ನು ವ್ಯಕ್ತಪಡಿಸುವಂತ ಬರ್ದು ಫಸ್ಟ್.
ಹ್ಮ್, ಹ್ಮ್. ಅವಾಗ ಬರ್ದಂತ ಫಸ್ಟ್ ಕ ಕವಿತೆ ಅಂತಂದ್ರೆ ಸರ್?
ಹ್ಞೂ ಅದೇ ಅದೇ ಐತಿ ಅದು. ಈಗ ಹದಿನಾರು ವರ್ಷ ಆತು ರೀ ಬರೆದು.
ಹದಿನಾರು ವರ್ಷ.
ಹ್ಞೂ ಫಸ್ಟ್ ಬರ್ದಿದ್ದೆ ರೀ.
ಪುತ್ರ ಶೋಕ, ಶೋಕ ಗೀತೆಯಿಂದ ಆರಂಭ ಅಂದಾಗ ಆಯ್ತು.
ಹ್ಞೂ ಹಾಂ ಹಾಂ
ಹ್ಮ್. ಇಲ್ಲಿವರೆಗೂ ತಾವು ಎಷ್ಟು ಕವಿತೆಗಳನ್ನ ರಚನೆ ಮಾಡಿದ್ರಿ?
ಒಂದು ಐವತ್ತೈವತ್ತು.
ಐವತ್ತು ಕವಿತೆಗಳನ್ನ.
ಹ್ಞೂ ರೀ. ನನಗೆ ಯಾವಾಗ ನಾನು ಕಂಪ್ಲೀಟು ಇಲ್ಲ, ಮನಸ್ಸಿಗೆ ಏನಾರು ಆಗಿ ಇದ್ರ ಬಗ್ಗೆ ಬರಿಬೇಕಪ್ಪ, ಅದ್ರ ಬಗ್ಗೆ ಬರಿಬೇಕಂದ್ರೆ ಬರಿತೀನಿ ನಾನು.
ಹ್ಮ್. ಬರಿಬೇಕಂತ ಕುಂದ್ರಂಗಿಲ್ಲ, ಆ ಸಮಯ ಬಂದಾಗ. ಹ್ಮ್ ಹ್ಮ್.
ಯಾವ ಬುಕ್ಕ ಮಾಡಬೇಕು, ನಾವು ಪ್ರಿಂಟ್ ಮಾಡಿಸ್ಬೇಕು, ಯಾವ ಆಸೆನೂ ನನಗಿಲ್ಲ ರೀ.
ಅದಿಲ್ಲ. ಹ್ಮ್.
ಏ ನಾ ಹೆಸ್ರು ಮಾಡ್ಕೋಬೇಕು ಅಂತ ಏನಿಲ್ಲ.
ಅಂದ್ರೆ ಈಗ ಹೆಚ್ಚಾನೆಚ್ಚು ತಾವು ಇದೇ ರೀತಿ ನೋವು ವ್ಯಕ್ತಪಡಿಸುವಂತ ಕವಿತೆಗಳನ್ನ ಇದಾವ.
ಹ್ಞೂ ಅವನು ಬರ್ದೀನಿ ರೀ, ರಾಜಕೀಯದ್ದು ಬರ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಸಂಸತ್ತು ಸಂಸತ್ ಈಗ ಸಂಸತ್ ನಮ್ಮ ವಿಧಾನಸೌಧ ಐತ್ರಿ, ಸಂಸತ್ತು ಅಲ್ರಿ, ಅದ್ರ ಬಗ್ಗೆ ಅದು ಹೆಂಗೆ ಚಲೋ ಆಯ್ತು ಅಂಥೇಳಿ ಸಂಸತ್ತು ಅಂದು ಇಂದು ಅಂಥವು.
ಹ್ಮ್ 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 ಹ್ಮ್
ಮತ್ತು ರಾಜಕೀಯದಲ್ಲಿ ಅಪ್ ಆ್ಯಂಡ್ ಡೌನ್ ನರೇಂದ್ರ ಮೋದಿ, ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರಿ, ಅವು ಇಂಥವು ನಮ್ಗೆ ಯಾವ ಈಗ ಗಿಡ ಮರಗಳದಾವೆ ರೀ.
ಹ್ಮ್ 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 ಇಂತಿಂತ ಹ್ಮ್ ಹ್ಮ್ ಹ್ಮ್
ಜಗತ್ತಿನಲ್ಲಿ ಅತಿ ತ್ಯಾಗಿ ಅಂದ್ರೆ ಗಿಡ, ಅದಕ್ಕೆ ಈಕ್ವಲ್ ಯಾವುದೂ ಇಲ್ಲ ಇಲ್ಲ ಜಗತ್ತಿನಾಗ.
ಹೌದು. ಹ್ಮ್. ಯಾವುದೂ ಇಲ್ಲ. ಹ್ಮ್ ಹೌದು.
ಆರೋಗ್ಯ ಬರ್ದೀನಿ ರೀ.
ಹ್ಮ್ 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 ಒಟ್ಟ ಸೂಕ್ಷ್ಮತೆಗಳನ್ನ ಅರಿತು ಆ, ನಿಸರ್ಗದತ್ತವಾಗಿ ಮತ್ತು ಸಾಮಾಜಿಕವಾಗಿ ಆಮೇಲೆ ವ್ಯಕ್ತಿಗತವಾಗಿ ತಾವು ಬರೆದಂತ.
ಮತ್ತು ಹೆಣ್ಣಿನ ಶೋಷಣೆ ಐತಲ್ಲ ರೀ ಅದು. ಹಾಂ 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 ಹ್ಞೂ ರೀ ಹ್ಞೂ ರೀ. ಮೊನ್ನೆ ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ತೀರ್ಕೊಂಡಾರೆ, ಅವ್ರ ಬಗ್ಗೆ ಬರ್ದೇನೆ ರೀ.
ಹೌದು. ಹ್ಮ್ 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 ಹ್ಮ್.
ಹ್ಞೂ
ಈ ತಾವು ಕವಿತೆ ವಾಚನ ಮಾಡಲು ಇಚ್ಛಿಸಿರುವ ಆ, ಕವಿತೆ ಯಾವ್ದು ಸರ್ ಅದು?
ಒಂದು ಏನೋ ಇಡೀ ಸಾವಿರ ಬಗ್ಗೆ ಬರ್ದೇನೆ ರೀ. ಅಳಿದರೂ ಉಳಿಯುವುದೇನು.
ಹಾ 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 ಅಳಿದರೂ ಉಳಿಯುವುದೇನು.
ಹ್ಞೂ ಹ್ಞೂ ಹ್ಞೂ
ಅದ್ಭುತ ಸರ್. ಸರ್ ಈಗ ತಾವು ಆ, ತಾವು ಹೇಳಿದ್ರಿ ಈ ರೀತಿ ಕವಿತೆಗಳನ್ನು ರಚನೆ ಮಾಡಿದ್ರು ಅಂದ್ರ ಈ ನಾಲ್ಕು ಸಾಲಿನ ಪದ್ಯಗಳನ್ನ ಹೆಚ್ಚು ಬರಿತೀವಿ.
ಹೌದು ಹೌದು ಹೌದು.
ಹ್ಮ್.
ಹ್ಞೂ
ಅಂದ್ರ ಈ ಒಂದ್ ನೀವು ನಾಲ್ಕು ಸಾಲಿನ ಪದ್ಯ ಬರ್ತಕ್ಕಂದ್ರೆ ಇನ್ನೊಂದು ಅದಕ್ಕೆ ಇಂತಿಷ್ಟೇ ಸಾಲುಗಳಂತೇನಿಲ್ಲ.
ಇಲ್ಲ.
ಆ, ಒಂದು ಯಾಕಂದ್ರೆ ಈ ಶೋಕಗೀತೆ ಅಂದ್ರೆ ನಮ್ದು ಒಂದೊಂದು ಕಥಾ ಕವಿತೆ ಇದ್ದಂಗ, ಇವಕ್ಕ ಇನ್ನೊಂದು ರಗಳೆ ಕವಿತೆಗಳನ್ನು ಅಂತಂದು ಹೇಳ್ಬೋದು.
ಹಾಂ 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 ಇಲ್ಲ, ಅಷ್ಟು ನಮ್ಗೆ ಅದ್ರ ಬಗ್ಗೆ ಇದಿಲ್ಲ ರೀ.
ಹ್ಮ್ ಅದು ಅದ ಅದ ಯಾಕಂದ್ರೆ ಇಂತಿಷ್ಟೇ ಮಿತಿ ಸಾಲುಗಳಂತ ಇರಂಗಿಲ್ಲ.
ಹಾಂ ಇಲ್ಲ ಇಲ್ಲ.
ನೀವು ಏನು ವ್ಯಕ್ತಪಡಿಸ್ಕೊಂತ ಹೋಗೋದು, ಅಂತ್ಯದಲ್ಲಿ ಅದಕ್ಕೊಂದು ಸಂದೇಶ ಕೊಡೋದು.
ಹಾಂ ಅಷ್ಟೇ ಅಷ್ಟೇ ರೀ, ಅಷ್ಟೇ ರೀ. ಹ್ಞೂ ಹ್ಞೂ.
ಅರ್ಥ ಆಯ್ತು ಸರ್. ಹ್ಮ್. ಅದ್ರದ್ದು ಸ್ವಲ್ಪ ಭಾವಾರ್ಥ ಹೇಳಿ ಸರ್, ತಾವು ವಾಚನ ಮಾಡಕ್ ಇಚ್ಛಿಸುವ ಕವಿತೆ ಅದು.
ಇವಾಗ
ಅದು ಹೇಗೆ ಹುಟ್ಟಿತು, ಅದು ಭಾವಾರ್ಥ ಹೇಳಿ.
ಈಗ ನಾವು ಪ್ರತಿ ಮನುಷ್ಯ ಆಗಲಿ ಪ್ರಾಣಿ ಆಗಲಿ, ಪ್ರಾಣಿಗಳಿಗೆ ಬೇರೆ ಇರಲ್ಲ ರೀ. ನಾವು ಆಹಾರ ಸಿಕ್ಕರೆ ಸಾಕು, ಅದನ್ನು ತೆಗೆದು ಮತ್ತೊಂದು ತಾ ತಿಂತದೆ.
ಹೌದು. ಹ್ಮ್ ಹ್ಮ್. ತೆಗೆದಿಡ್ಬೇಕಂತ ಏನು ಇರಂಗಿಲ್ಲ ಅದಕ್ಕೆ. ಹ್ಮ್ ಹ್ಮ್ ಇರಂಗಿಲ್ಲ, ಹೊಟ್ಟೆ ತುಂಬಿತು ತನ್ನ.
ಅದು ಆಸೆನೇ ಇರಲ್ಲ ಅದಕ್ಕೆ. ಮನುಷ್ಯನಿಗೆ ನಮ್ಗೆ ಏನು ಬೇಕು, ಆದ್ರೆ ಎಲ್ಲ ದುಡಿತಾರೆ, ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲ ಮಕ್ಳು ಹಡಿತಾರೆ, ಬೆಳೀತಾರೆ.
ಹೌದು. ಹ್ಮ್
ಆದ್ರೆ ಉಳಿದೇನು ಕೊನೆಗೆ?
ಹ್ಮ್ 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 ಹೌದು.
ಹೌದಲ್ಲ ರೀ? ಏನು ಉಳಿತೈತಿ ಅಂದ್ರೆ ಸಮಾಜ ಸೇವೆ ಮಾಡೋದು, ಇನ್ನೊಬ್ರಿಗೆ ತ್ಯಾಗ ಮಾಡೋದು, ಹಾಂ ಇನ್ನೊಬ್ಬರ ಸಂಬಂಧ ಏನಾರು ವಿಶೇಷ ಕೊಡುಗೆಗಳನ್ನ ದೇಶಕ್ಕೆ ಕೊಡ್ತಾರೆ ರೀ, ಅವ್ರು ಅಷ್ಟೇ ಉಳಿತಾರೆ.
ಹ್ಮ್ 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 ಹ್ಮ್.
ಅವ್ರು ಸತ್ತರು ಕೂಡ ಅವ್ರ ಹೆಸರು ಅಜರಾಮರ.
ಅವ್ರ ಹೆಸರು ಅಜರಾಮರಾಗಿ ಉಳಿತೈತಿ. ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಮಹಾತ್ಮ ಗಾಂಧಿ, ಮತ್ತೀಗ ಬಸವಣ್ಣವರು, ಅವ್ರು ಮಾಡಿದ್ದು ಮೈಲುಗಲ್ಲು ಎಲ್ಲರೂ, ಹೌದಲ್ಲ?
ಹೌದು. ಹ್ಮ್ ಹ್ಮ್ ಹ್ಮ್. ಸಮಾಜಕ್ಕೆ ಏನಾದರೂ ಒಂದು ನಾವು ಕೊಟ್ಟು ನಿಸ್ವಾರ್ಥ ಸೇವೆ ಕೊಟ್ಟಾಗ ಮಾತ್ರ ನಮ್ಮ ಹೆಸರು ಅಜರಾಮರವಾಗಿ ಉಳಿತೈತೆ.
ಹಾಂ, ಕೊಡುಗೆ ಕೊಡ್ಬೇಕು ರೀ. ಹೌದು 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 ಹೌದು.
ಅದೇ ನಾವು ಉಳಿಸೋಗೋದು, ಅಳಿದ ನಂತರ ಉಳಿಸೋಗೋದು ಏನು ಅಂತ ಏನು ಬರಲ್ಲ.
ನಮ್ಮ ಆಸ್ತಿನೂ ಬರೋಲ್ಲ ರೀ. ನಾವು ಇದ್ದದ್ದು ಮುಂದೆ ಮುಂದೆ ನಾವು ಇದ್ದದ್ದು ಒಂದು ಸತಿ ಜಗತ್ತು ಮರ್ತು ಬಿಡುತ್ತೆ ರೀ, ಹೌದಲ್ಲ ರೀ?
ಹೌದು ಹೌದು ಹೌದು, ಸತ್ಯ.
ನಮ್ಮಂಥವ್ರು ಎಷ್ಟು ಮಂದಿ ಹುಟ್ಟ್ಯಾರೋ, ಎಷ್ಟು ಮಂದಿ ಹೋಗ್ಯಾರೋ ಏನು.
ಹೌದು, ಸಾಕಷ್ಟು.
ಹಾಂ, ಆಸ್ತಿನೂ ಉಳಿಯಂಗಿಲ್ಲ ರೀ. ನೋಡಿರಿ, ಫ್ಲಡ್ ಬಂದಾಗ ಇದ್ದ ಆಸ್ತಿಗಳೆಲ್ಲ ಹೋಗ್ಬಿಟ್ವು ರೀ.
ಹೌದು ಹೌದು ನಾ ಯಾರು ಉಳಿಯಂಗಿಲ್ಲ.
ಅವು ಉಳಿಯಂಗಿಲ್ಲ, ನಾವು ಉಳಿಯಂಗಿಲ್ಲ. ಅವ್ರ ಕೃತಿಗಳೇನಿದಾವೆ ರೀ, ಒಳ್ಳೆಯ ಕೃತಿಗಳು, ಸಮಾಜಕ್ಕೆ ನೀಡಿದ ಕೊಡುಗೆಗಳು ಉಳಿತಾವೆ.
ಹೌದು
ಅಷ್ಟು ಮಾತ್ರ ಹೇಳ್ಬೋದು.
ಸರ್, ಈಗ ತಾವು ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಿ ಸರ್.
ಹ್ಞೂ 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 thank you. ಅಳಿದರೂ ಉಳಿಯುವುದೇನು, ಹುಟ್ಟಿನೊಡನೆ ಸ್ವಾರ್ಥ ಬೆನ್ನಿಗೆ ಕಟ್ ಕಟ್ಟಿಕೊಂಡವರೇ ಬಹಳ. ಭೂಮಿಗೆ ಬಂದಾಗಿನಿಂದ ನಿಸ್ವಾರ್ಥದಿಂದ ಉಳಿದವರು ವಿರಳ. ಹೆಣ್ಣು ಮಣ್ಣು ಆಕರ್ಷಣೀಯ ಸ್ವಾರ್ಥ ಮೂಲಗಳು, ಇವುಗಳಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರ ಕಾಣೆ ಗುಹೇಶ್ವರ ಎಂದವರು ಅಲ್ಲಮ ಪ್ರಭುಗಳು. ಕೋಟಿ ಕೋಟಿ ಜೀವರಾಶಿ ಹುಟ್ಟಿವೆ, ಹಾಗೆಯೇ ಭೂಮಿಯಲ್ಲಿ ಅಡಗಿವೆ. ಉಳಿದ ಅಳಿದರೂ ಇನ್ನೂ ಉಳಿದವರು ನಿಸ್ವಾರ್ಥ ಸೇವೆಗೈದವರು, ಕ್ರಾಂತಿ ಪುರುಷರು, ಪರರಿಗಾಗಿ ಜೀವ ತೆತ್ತವರು, ದೇಶದ ಹಿರಿಮೆಗಾಗಿ ನಾಡಿನ ಒಳಿತಿಗಾಗಿ ಮಡಿದವರು. ಹನ್ನೆರಡನೇ ಶತಮಾನದಲ್ಲಿ ಜಾತಿಯ ವಿಷಬೀಜ ನಿರ್ಮೂಲನ, ಜಾತಿ ಜಾತಿಗಳಲ್ಲಿ ಸಂಯೋಜನ ಬಸವಣ್ಣನ ಗುರಿ. ಜೀವನದುದ್ದಕ್ಕೂ ಹೋರಾಡಿ ಬಸವ ಕಲ್ಯಾಣದಲ್ಲಿ ಸ್ಥಾಪಿಸಿದರು ಅನುಭವ ಮಂಟಪ. ಬ್ರಿಟಿಷರ ವಿರುದ್ಧ ಯುದ್ಧ, ತಮ್ಮ ಸಂಸ್ಥಾನಗಳ ಉಳಿವಿಗೆ ಟೊಂಕ ಕಟ್ಟಿ ಹೋರಾಡಿದ ವೀರ ಮಹಿಳೆಯರು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ ಸದಾ ನೆನಪಿನಲ್ಲಿ ಉಳಿದವರು. ಸತ್ಯಕ್ಕೆ ಗುಡ್ಡಗಾಡು ಕಾಯ್ದ ಹರಿಶ್ಚಂದ್ರ, ಧರ್ಮಕ್ಕಾಗಿ ಹೋರಾಡಿದ ಧರ್ಮರಾಯ, ಪಿತೃವಚನ ಪರಿಪಾಲಕ ಶ್ರೀರಾಮ ಎಂದಿಲ್ಲ, ಆದರೆ ಎಂದೆಂದಿಗೂ ಅಮರರು. ಸಮಾಜ ಉದ್ಧಾರಕ್ಕಾಗಿ ಧರ್ಮ ಸ್ಥಾಪಿಸಿದ ಬುದ್ಧ, ಮಹಾವೀರ, ಕ್ರೈಸ್ತ, ಬಸವಣ್ಣ, ಮೊಹಮ್ಮದ್ ಪೈಗಂಬರ್ ಇಂದಿಗೂ ಜನಮಾನಸದಲ್ಲಿ ಉಳಿದರು. ದೇಶದ ಸ್ವಾತ ಸ್ವಾತಂತ್ರ್ಯಕ್ಕೆ ಬ್ರಿಟಿಷರಿಂದ ಲಾಠಿ ಏಟು ತಿಂದು ಹಲವು ಬಾರಿ ಜೈಲು ಸೇರಿ ಉಪವಾಸ ಸತ್ಯಾಗ್ರಹ ಮಾಡಿ ಸತ್ಯಾಗ್ರಹ ಅಹಿಂಸಾ ಮಾರ್ಗದಿ ಸ್ವಾತಂತ್ರ್ಯ ಪಡೆದು ಹುತಾತ್ಮರಾದ ಪಿತಾಮಹ ಮಹಾತ್ಮ ಗಾಂಧಿ ಅಳಿದರು ಉಳಿದವರು.
ಸತ್ಯ ಸರ್,
ಹ್ಞೂ
ಅದ್ಭುತ ಐತೆ ಸರ್.
ಹ್ಞೂ
ಹಲವಾರು ದಾರ್ಶನಿಕರು, ಶರಣರು, ಮತ್ತು ಸಂವಿಧಾನ ಕರ್ತರು, ಹೋರಾಟಗಾರರು ಎಲ್ಲರೂ ಈ ರೀತಿ ಅವರು ತಮ್ಮ ವೈಯಕ್ತಿಕವಾಗಿ ಸ್ವಾರ್ಥಕ್ಕಾಗಿ ಏನು ಮಾಡಲಿಲ್ಲ, ಎಲ್ಲ ಸಮಾಜಕ್ಕಾಗಿ ನಾವು.
ಹ್ಞೂ ಎಲ್ಲರನ್ನೂ ಕವರ್ ಮಾಡೀನಿ ರೀ. ಹ್ಞೂ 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 ಏನು ಮಾಡ್ರಿ ಮಂದಿ ಮತ್ತು ಅದಕ್ಕಂತ ಉಳ್ದಾರ ಸಾ.
ಹ್ಮ್
ಈಗ ಟಾಟಾ ಬಿರ್ಲಾನ ಯಾರು ನಡೆಸ್ತಾರೆ ಹೇಳಿ?
ಏ
ಅವ್ರು ಆರು ವರ್ಷ ಮುಗೀತು ರೀ, ಅವ್ರ ಕಂಪ್ನಿ ಮುಗಿದ್ರೆ ಮುಗೀತು ರೀ.
ಹೌದು ಹೌದು ಹೌದು
ಈಗ ಬಿ ಎಸ್ ಎನ್ ಎಲ್ದಾಗ ನಮ್ಮಂಥವ್ರು ಎಷ್ಟು ಮಂದಿ ದುಡ್ದವರು ಹೋಗ್ಯಾರ.
ಹೌದು ಹೌದು ಹೌದು.
ಇನ್ನೊಂದು ಹೇಳ್ತೇನೆ, ನಾನು ಇದ್ದಾಗ ರೀ ನಮ್ಮ ಕುಷ್ಟಗಿ ಸಬ್ ಡಿವಿಷನ್ ಪ್ರತಿಯೊಂದ್ರಾಗೂ ಫಸ್ಟ್ ಇತ್ತು ರೀ.
ಹ್ಮ್ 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 ಹ್ಮ್
ಬಟ್ ನಮ್ಗೆ ವಿಶೇಷ ಕಾಳಜಿ ಯಾಕೆ ಮಾಡ್ತೀನಿ, ನಾನು ಇಲ್ಲಿ ಬಂದ ಬರೀ ಒಂದೂರ ಐವತ್ತು ಕನೆಕ್ಷನ್ ಈ ಊರಾಗ.
ಹ್ಮ್ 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 ಹ್ಮ್
ಹನ್ನೊಂದು ಸಾವಿರದ ಒಂದು ಹದಿನೈದು, ದೊಡ್ಡ ಒಂದು ಐದು, ಹಿಂಗೆ ಎಲ್ಲ ಕೂಡ ಎರಡುನೂರ ಎಂಬತ್ತಿದ್ದು ರೀ.
ಹ್ಮ್ ಹ್ಮ್ ಹ್ಮ್
ನಾನು ಈ ಊರು ಬಿಡಾಗ ನಾಲ್ಕು ಸಾವಿರ ಕನೆಕ್ಷನ್ ಅಂತ.
ನಾಲ್ಕು ಸಾವಿರ ಕನೆಕ್ಷನ್.
ಹ್ಞೂ ಹ್ಞೂ ಈ ಈ ಊರಾಗ ಯಾವ ಏರಿಯಾದಾಗ ಕೇಬಲ್ ಇಲ್ಲ ನೋಡ್ರಿ.
ಓ, ನೂರ ಐವತ್ತು ಇದ್ದಿದ್ದು. ಹ್ಮ್ ಹ್ಮ್ ಹ್ಮ್
ನಾ ಬ ಹೋದ್ಮೇಲೆ ಒಬ್ಬ ಒಂದು ಗಿಡ ಕೇಬಲ್ ಹಾಕಿ ಅಲ್ಲಿಗೆ ಅಲ್ಲಿಗೆ ಶುರು ಆತ್ರಿ ಇದು ಮೊಬೈಲ್.
ಹ್ಮ್ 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 ಹ್ಮ್
ಮೊಬೈಲ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಆಟೋಮೆಟಿಕ್ ಹಾಕೋ ಚಾನ್ಸೇ ಇಲ್ಲ ಅಲ್ಲಿ.
ಹೌದೌದು. ತಾವು ಈಗಲೂ ಸಾಹಿತ್ಯ ಯಾವ ಸಾಹಿತ್ಯ ಓದ್ತಿರ್ತೀರಿ?
ಯಾವ ಅಂದ್ರೆ ನಮ್ಮ ಇದು
ಈ ಕತೆ, ಕಾದಂಬರಿ ಏನಾದ್ರು ಬರಿಬೇಕನ್ನೋದು ಏನಾದ್ರು ಐತಾ?
ಒಂದು ಶುರು ಮಾಡಿದ್ದೀನಿ ರೀ,
ಹ್ಮ್.
ಸಾವಿನ ನೆರಳು ಅಂತ.
ಯಾವುದು?
ಸಾವಿನ ನೆರಳು.
ಸಾವಿನ ನೆರಳು.
ಹ್ಞೂ ಅದನ್ನ ಬರ್ಯಾಕೆ ಶುರು ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಮನೆಯೊಳಗೆ ಭಾಳಷ್ಟು ಕಿರಿಕಿರಿ ಶುರು ಆಗ್ಬಿಟ್ರು.
ಹ್ಮ್ ಹೌದಲ್ರಿ. ಹ್ಮ್ ಹ್ಮ್ ಹ್ಮ್
ಅದು ಬರುತ್ತೆ ಅರ್ಧಕ್ಕೆ ನಿಂತ್ಬಿಡೋದು.
ಅರ್ಧ ಆಗೈತ್ರಿ ಹಂಗಾರೆ, ಪೂರ್ಣಗೊಂಡಿಲ್ಲ ಅದರಿಂದ. ಮುಗಿಸ್ರಿ. ಒಳ್ಳೆ ಟೈಟ್ಲ್ ಚೆನ್ನಾಗಿದೆ, ಸಾವಿನ ನೆರಳು ಅಂತಂದು.
ಹ್ಞೂ ಹ್ಞೂ ಹಾಂ
ಅದರ ಒಳಗೆ ಏನೋ ಭಾಳ ತಿರುಳು ಐತಿ ನೀವು ಹೇಳೋದ್ ಲೆಕ್ಕಕ್ಕೆ.
ಹಾಂ ಅದಕ್ಕೆ ಅದನ್ನ ಬರ್ಯಾಕೆ ಹಚ್ಚೀನಿ ರೀ.
ಹ್ಮ್ ಹ್ಮ್
ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಬಂದಾಗ ಒಂದು ಪ್ರಾಬ್ಲಮ್, ನಮ್ಮ ಅಳಿಯ ಸತ್ತ
ಹ್ಮ್ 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 ಹ್ಮ್
ಎರಡು ವರ್ಷದಿಂದ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಗನ ಮೊಮ್ಮಗ ಸತ್ತ ಊರ್ಲಾಕೊಂಡು ಅವನು ಮೊಮ್ಮಗ ಹಿರಿಯ ಮಗ ಮಗ ಇಲ್ಲೇ ರೀ, ಈ ಊರಾಗೆಲ್ಲ ನೌಕರಿ ಮಾಡಿ ತಿಳ್ಕೊಂಡ್ರಿ.
ಹ್ಮ್ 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 ಒಟ್ಟಾರೆ ಇಂಥ ನೋವಿನ ಸೂತಕದ ಛಾಯೆಗಳ ನಿಮ್ಗೆ ಜಾಸ್ತಿ ಆವರಿಸ್ಬಿಡ್ತಾವ.
ಹ್ಞೂ ಹ್ಞೂ ಅವ ಸತ್ತ ಆರು ಇನ್ನು ಮೊಮ್ಮಗ ಡಿಸೆಂಬರ್ ಹದಿನೈದು ತಿಳ್ಕೊಂಡಾನ ರೀ.
ಹ್ಮ್
ಅವರಪ್ಪ ಮೇ ಹದಿನೇಳು ತಿಳ್ಕೊಂಡ, ಅದೇ ಡೇಟ್.
ಹೌದಲ್ರಿ.
ಹ್ಞೂ
ಏನು ಕಾಕತಾಳೀಯ.
ಹ್ಞೂ
ಈ ಸರ್ ಐವತ್ತು ಕವಿತೆಗಳನ್ನು ಬ ರಚಿಸಿ ನಿಂತೀರಿ.
ಹ್ಞೂ
ಆದಷ್ಟು ಒಳ್ಳೆಯ ಸಂದೇಶ ಭರಿತ ಸತ್ವಯುತ ಕವಿತೆಗಳು ತಮ್ಮಲ್ಲಿ ಇದೆ.
ಹ್ಞೂ
ಪುಸ್ತಕ ರೂಪದಲ್ಲಿ ಹೊರತನ್ನಿ.
ಇದನ್ನ ಒಂದು ಮಾಡ್ಬೇಕು ಮಾಡಿದ್ದೆ.
ತಮ್ಮ ಈ ಗಟ್ಟಿ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ಬರಲಿ ಅನ್ನೋದು ನಮ್ಮ ವೇದಿಕೆಯ ಆಶಯ. ತಮ್ಮಂಥ ಹಿರಿಯ ಎಲೆಮರೆಕಾಯಿ ಇರ್ತ ಇರ್ತಕ್ಕಂಥ ಕವಿಗಳನ್ನು ಪರಿಚಯಿಸುವುದು ನಮ್ಮ ಕರ್ತವ್ಯ.
ಹ್ಞೂ
ನಮ್ಮ ವೇದಿಕೆಯ ಆಶಯನೂ ಅದೇ ಆಗಿದೆ.
ಹ್ಞೂ
ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ನಮ್ಮ ಕಾವ್ಯ ಭಾನು ವೇದಿಕೆಗೆ ಆಗಮಿಸಿ ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ
ಹ್ಞೂ
ನಮ್ಮ ವಾಹಿನಿಯ ವತಿಯಿಂದ ಪುಸ್ತಕ ಕೊಡುಗೆ.
ಓಕೆ ಸರ್, thank you.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯ ಭಾನು ವೇದಿಕೆಯಲ್ಲಿ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ.
ಹ್ಞೂ ಹ್ಞೂ.
ನಮಸ್ಕಾರ.